ಶೇರ್ ಮಾಡ್ತೀನಿ ಫ್ರೈ ಮಾಡೋದು ಅಂತ. ನಾನ್ ವೆಜ್ ಹೀರೆಕಾಯಿ ಪಲ್ಯ ಅಂತಲೇ ಹೇಳ್ಬೋದು. ಭಾಳ ಸೂಪರ್ ಆಗುತ್ತೆ ಸ್ನೇಹಿತರೆ, ಒಂದು ಸಲ ಫಾಲೋ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಫಸ್ಟ್ ಟೈಮ್ ಟಿಫಿನ್ ಬಾಕ್ಸ್ ತೊಗೊಂಡು ಹೋಗ್ತಾ ಇದ್ದಾರೆ ಇವತ್ತು. ಇಬ್ಬರು ಸ್ಕೂಲಿಗೆ ಹೋಗುವಾಗ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಯಾವ ಥರ ನೋಡಿ, ಸ್ಕೂಲಿಗೆ ಫಸ್ಟ್ ಟೈಮ್ ನೀವು ನೋಡ್ತಿರ್ಬೋದು ಟಿಫಿನ್ ಬಾಕ್ಸ್ ತೊಗೊಂಡು ಹೋಗೋದವರು. ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ? ಎಷ್ಟು ದಿವಸ, ನಾಲ್ಕು ದಿವಸ ಆದಮೇಲೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಹೇಳ ಅಂದರೆ ಪ್ರಾಬ್ಲಮ್ ಮಾಡಿಲ್ಲ. ಇವಾಗ ನೋಡಿ ಸ್ನೇಹಿತರೆ, ಇವಾಗ ಇವತ್ತು ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಎಂಟು ಗಂಟೆ ಆಗಿದೆ. ಇವಾಗ ಇವ್ರು ರೆಡಿಯಾಗಿ, ನಾನು ಯಾಕೋ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಇವತ್ತು ನಾನು ಟಿಫಿನ್ ಒಯ್ತೀನಿ ಟಿಫಿನ್ ಒಯ್ತೀನಿ ಅಂದರೆ ಟಿಫಿನ್ ಬಾಕ್ಸ್ ಹಾಕ್ಕೊಟ್ಟಿದ್ದೀನಿ, ಒಯ್ತಾ ಇದ್ದಾರೆ. ಯಜಮಾನ್ರಿಗೆ ಟಿಫಿನ್ ಕೂಡ ಕಟ್ಬಿಟ್ಟು ಇವ್ರದ್ದು ಸ್ನಾನ ಗೀನ ಮಾಡಿಸ್ಬಿಟ್ಟು ಇವರು ಟಿಫಿನ್ ಬಾಕ್ಸ್ ಊಟ ಎಲ್ಲ ಮಾಡಿದ್ರೆ ಮಾಡಿಬಿಟ್ಟು ಇವ್ರಿಗೆ ಟಿಫಿನ್ ಬಾಕ್ಸ್ ಹಾಕ್ಕೊಟ್ಟಿದ್ದೀನಿ. ಇವತ್ತು ಒಯ್ತಾ ಇದ್ದಾರೆ, ಸ್ಕೂಲಿಗೆ ಹೋಗ್ತಾ ಇದ್ದಾರೆ ನೋಡಿರಿ ಇವತ್ತು. ಅಂದರೆ ಇವತ್ತು ನಾನು ಟಿಫಿನ್ ಬಾಕ್ಸ್ ಹಾಕಿದ್ದೀನಿ, ಅವರು ಡೈಲಿ ಹೋಗ್ತಾ ಇದ್ದಾರೆ. ಟಿಫಿನ್ ಬಾಕ್ಸ್ ಫಸ್ಟ್ ಟೈಮ್ ಒಯ್ತಾ ಇದ್ದಾರೆ ನೋಡಿ ಸ್ನೇಹಿತರೆ ಅವರು. ಅವರಾಗ ಅವರು ಏನೋ ಈಗ ಡೈಲಿ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಇವತ್ತಂತೂ ಒಯ್ತಾ ಅಂದರೆ ಕಟ್ಬಿಟ್ಟಿದ್ದೀನಿ ನೋಡಿರಿ. ಹೋಗ್ತಾ ಇದ್ದಾರೆ. ಯೂನಿಫಾರ್ಮ್ದು ಇನ್ನೂ ಹೇಳ್ತೀನಿ ಸ್ನೇಹಿತರೆ, ಅವಳದು ಕೊಟ್ಟಿಲ್ಲ, ಇಬ್ಬರು ಕೊಟ್ಟರು ಅಂದರೆ ಇಬ್ಬರದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಅವರು ಅವನಿಗೊಬ್ಬನಿಗೆ ಕೊಟ್ಟಿದ್ದಾರೆ ನೋಡಿರಿ. ಇವಾಗ ಬಾಯ್ ಮಾಡ್ತಾ ಇದ್ದಾನೆ. ಹಾಯ್ ಸ್ನೇಹಿತರೆ, welcome back to my YouTube channel. ಹೇಗಿದ್ರೆ ಎಲ್ಲರೂ ಆರಾಮಿದ್ದಾರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡಿ ಸ್ನೇಹಿತರೆ. ಇವಾಗ ಮಕ್ಕಳು ಸ್ಕೂಲಿಗೆ ಹೋದರು, ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು. ಇವಾಗ ಅವರಿಗೆಲ್ಲ ಕಳ್ಸಾದ್ಮೇಲೆ ಎಲ್ಲ ಕೆಲಸ ಮಾಡಿಬಿಟ್ಟು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿರಿ. ಅವಾಗ ಮಾತಾಡಿಲ್ಲ ಸ್ನೇಹಿತರೆ, ಮಕ್ಕಳು ಹೋಗೋ ಹೊತ್ತಿಗೆ ವಿಡಿಯೋ ಮಾಡಿದ್ದೀನಲ್ಲ, ಅದು ಕೂಡ ಅದರಲ್ಲಿ ಮಾತಾಡಿಲ್ಲ. ಟಿ ವಿ ಆನ್ ಇತ್ತು, ಅದ್ರ ಸಲುವಾಗಿ ಆನ್ ಮಾಡಿಲ್ಲ. ಇವಾಗ ಎಲ್ಲ ಹೋದರು. ರೆಸಿಪಿ ಕೂಡ ಮಾರ್ನಿಂಗ್ ಸ್ವಲ್ಪ ಮಾಡಿದ್ದೆ ಸ್ನೇಹಿತರೆ, ಅದು ಕೂಡ ಪಾಲಕ್ ರೆಸಿಪಿ ಮಾಡಿದ್ದೆ, ಸಾರಿ ಪುಂಡಿ ಪಲ್ಯ ರೆಸಿಪಿ ಮಾಡಿದ್ದೆ, ಪುಂಡಿ ಪಲ್ಯ ಸಾಂಬಾರು ಮಾಡಿದ್ದೆ. ಅದು ಸ್ವಲ್ಪ ಸ್ವಲ್ಪ ಉಳ್ದ, ಅದು ಅದ್ರ ಸಲುವಾಗಿ ಇನ್ನು ಮತ್ತೆ ಮಕ್ಕಳು ಬಂದರು ಅಂದರೆ ಮತ್ತೆ ಇರಲ್ವಲ್ಲ ಇವಾಗ ಊಟ ಮಾಡೋದಕ್ಕೆ, ಅದ್ರ ಸಲುವಾಗಿ ಬರೋಷ್ಟರಲ್ಲಿ ಮಾಡೋಣ ಅಂತ ಎಲ್ಲ ಅವ್ರು ಹೋದಾದ್ಮೇಲೆ ಬಟ್ಟೆ ಒಗೆದ್ಬಿಟ್ಟು ಎಲ್ಲ ಕೆಲಸ ಮಾ ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಹನ್ನೆರಡು ಆಯ್ತು ನೋಡಿರಿ. ಅವರು ಹೋದಾದ್ಮೇಲೆ ಎಲ್ಲ ಸ್ವಲ್ಪ ಊಟ ಅದು ಮಾಡಿಬಿಟ್ಟು ಇವಾಗ ಲಾ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ. ಬರ್ರಿ, ಇವಾಗ ನಾನು ಏನು ರೆಸಿಪಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ.
ನೋಡಿ ಸ್ನೇಹಿತರೆ, ಹೀರೆಕಾಯಿ ಪಲ್ಯ ಯಾವ ಥರ ಯಾವ ರೀತಿ ಮಾಡೋದಂತ, ನಾನು ಯಾವ ರೀತಿ ಮಾಡೋದಂತ ನಿಮ್ಮ ಜ ತೋರಿಸ್ತೀನಿ ನಿಮಗೆ. ನಾನು ಸಿಂಪಲ್ ಒಂದು ಮಾಡ್ತೀನಿ ಮತ್ತು ಈ ಥರ ಒಂದು ಮಾಡ್ತೀನಿ ನೋಡಿ. ಇವಾಗ ನೋಡಿರಿ, ಇದು ಹೀರೆಕಾಯಿ ಕಟ್ ಮಾಡಿಬಿಟ್ಟು ಈ ಥರ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಈ ಥರ ನಾಲ್ಕು ಪೀಸ್ ಮಾಡಿದ್ದೀನಿ ನೋಡಿ. ನೋಡಿರಿ, ಈ ಥರ ಈ ಥರ ನಾರ್ಮಲ್ ನಾರ್ಮಲ್ ಸುಮ್ಮ ಹಲ್ಕ ಹಲ್ಕ ಅಷ್ಟೇ. ಅಂದರೆ ಅಷ್ಟು ಜೋರ್ಲಿಂದ ಕಟ್ ಮಾಡ್ಬೋದು, ಕಟ್ಟಾಗೋಗ್ಬಿಡ್ತವೆ ಸ್ವಲ್ಪ ಸ್ವಲ್ಪನೇ ಅಷ್ಟೇ. ಇದೇ ರೀತಿ ಕಟ್ ಮಾಡಿಬಿಟ್ಟು ನೆನೆಸಿಟ್ಟಿದ್ದೀನಿ ನೋಡಿ. ಮತ್ತು ಇದಕ್ಕೆ ಏನೇನು ಬೇಕಂತ ಅದು ಕೂಡ ಕಟ್ ಮಾಡಿಕ್ಕಿದ್ದೀನಿ ನೋಡಿ. ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ ಒಂದು ನಾಲ್ಕು ಐ ನಾಲ್ಕೈದು ಆರು, ನಿಮ್ಗೆ ಎಷ್ಟು ಖಾರ ನಡೀತದೋ ಅಷ್ಟು ತೊಗೋಬೋದು. ನಾನು ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಕೊತ್ತಂಬರಿ ಮತ್ತು ಕರಿಬೇವು, ಒಂದೇ ಒಂದು ಟೊಮೊಟೊ. ಮತ್ತಕ್ಕೆ ಮತ್ತು ಇದಕ್ಕೆ ಏನೇನು ಪೌಡರ್ ಬೇಕಂತ ನೋಡಿ. ಕಾಯಿ ಬೀಜ ಮತ್ತು ಎಳ್ಳು, ಒಂದು ಸ್ವಲ್ಪ ಹುಣಸೆ ಹಣ್ಣು ಬೇಕು ಸ್ನೇಹಿತರೆ, ಅದು ಒಂದು ಇಟ್ಕೋತೀನಿ ತೆಗೆದು. ನೋಡಿ ಸ್ನೇಹಿತರೆ, ಇವಾಗ ಹುಣಸೆ ಹಣ್ಣು ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಇಷ್ಟು ಅಂದರೆ ಇಷ್ಟು ಹಾಕೋಬಾರ್ದು, ನೋಡಿ ಅದಕ್ಕೆ ಎಷ್ಟು ಹತ್ತದೋ ಅಷ್ಟು ಹಾಕಬೇಕು ಸ್ನೇಹಿತರೆ. ಇವಾಗ ಬರ್ರಿ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ಇವು ಒಂದು ಅರ್ಧ ತಾಸು ನೆನೆಯಕ್ಕೆ ಇಟ್ಟಿದ್ದೀನಿ ಕಟ್ ಮಾಡಿಟ್ಟು. ಬರ್ರಿ ಸ್ನೇಹಿತರೆ, ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ರ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ಇವಾಗ ಯಾವ ತ ಯಾವ ರೀತಿ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ನೆನೆಸಿಟ್ಕೊಂಡಿದ್ದೀನಲ್ಲ ಒಂದು ಅರ್ಧ ತಾಸು. ಇವಾಗ ನೋಡಿರಿ, ತೆಗೆದಾದ್ಮೇಲೆ ಕಲರ್ ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ ನೋಡಿ. ನೋಡಿರಿ ಯಾವ ಥರ ಕಾಣಿಸ್ತಾ ಇವೆ. ನೀರು ಕೂಡ ನೋಡಿರಿ ಒಂದು ಅರ್ಧ ತಾಸು ನೆನೆ ಹಾಕ್ಬೇಕು ಸ್ನೇಹಿತರೆ, ಯಾಕಂದ್ರೆ ಸಣ್ಣ ಸಣ್ಣ ಅಂಟ್ಕೊಳ್ತಾವಲ್ಲ, ಅದು ಏನು ಅರ್ಧ ತಾಸು ನೆನೆ ಹಾಕ್ತಾರೆ ನೀರಲ್ಲಿ ಬುಡ ಕೂಡ್ತಾವೆ ನೋಡಿರಿ, ಬುಡದಲ್ಲಿ ಕೂಡ್ತದೆ ನೋಡಿರಿ, ಅದು ಬರುತ್ತೆ. ಅದ್ರ ಸಲುವಾಗಿ ಕೈ ಅನ್ನೋದು ಹೋಗುತ್ತೆ, ಅದ್ರ ಸಲುವಾಗಿ ನಾನು ನೆನೆ ಹಾಕ್ತೀನಿ ಅಷ್ಟೇ. ಇವಾಗ ಬರ್ರಿ ಯಾವ ರೀತಿ ಕರಿತೀನಿ ಅವಕ್ಕೆ ಅಂತ ನೋಡೋಣ. ಒಂದು ಸ್ವಲ್ಪ ಕಡಾಯಿಯಲ್ಲಿ ಎಣ್ಣೆ ಸೇರಿಸ್ಕೊಂಡು ಮೊದಲು ಇವಾಗ ಕರೆಲೆ ಯಾವ ಥರ ಕರ್ಕೊಂಡು ಪಲ್ಯ ಮಾಡ್ತೀವಿ ಅದೇ ಥರ ಇದು ಕೂಡ ಸೇಮ್ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಬೇಕು ಸ್ನೇಹಿತರೆ. ಚೆನ್ನಾಗಿ ಅಷ್ಟು ಮೆತ್ತಗಾಗೋವರೆಗೂ ಇಡಬಾರ್ದು, ನಾರ್ಮಲ್ ಇಟ್ಟರು ನಡೆಯುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಒಂದು ಒಂದು ಹತ್ತು ನಿಮಿಷ ಸ್ಲೋ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ.
ಬರ್ರಿ ಇವಾಗೆಲ್ಲ ಸೇರಿಸ್ಕೊತೀನಿ. ನೋಡಿರಿ ನಿಮಗೆ ಕಾಣಿಸ್ತಿರ್ಬೋದು. ನೋಡಿರಿ ಒಂದು ಹಾಫ್ ಕೆ ಜಿ ನೋಡಿರಿ ಸ್ನೇಹಿತರೆ. ಇನ್ನೂ ಉದ್ದುದ್ದು ಕಟ್ ಮಾಡಿಬಿಟ್ಟು ಮಾಡಿದ್ರೆ ರೆಸಿಪಿ ಮಾಡಿದ್ರು ಕೂಡ ಸೂಪರ್ ಇರುತ್ತೆ ಸ್ನೇಹಿತರೆ. ನಾನು ಸಣ್ಣ ಮಕ್ಕಳು ಯಾರಲ್ಲ ಇಬ್ಬರು, ಉದ್ದುದ್ದಾದರೆ ಅವರು ಇದೇನಂತ ಬೀಸಾಡ್ಬಿಡ್ತಾರೆ. ಚಿಕ್ಕ ಚಿಕ್ಕದಾದ್ರೆ ಅಂದರೆ ರೊಟ್ಟಿ ಜೊತೆ ಚಪಾತಿ ಜೊತೆ ಈ ಥರ ಕ ತೆಗೆದು ತೆಗೆದುಬಿಟ್ರೆ ತೆಗೆದುಬಿಟ್ಟು ಕೊಟ್ಟರೆ ತಿಂತಾರೆ ಅವರು. ಗಟ್ಟಾದರೆ ಜಲ್ದಿ ಕುದಿಯಲ್ಲ ಕೂಡ, ಅದ್ರ ಸಲುವಾಗಿ ಇಷ್ಟು ಸಣ್ಣದಾಗಿ ಕಟ್ ಮಾಡಿಕ್ಕಿ ಈ ಥರ ಕರಿತಾ ಇದ್ದೇನೆ ನೋಡಿರಿ. ಈ ಥರ ಮಾಡಿದ್ರೆ ಭಾಳ ಟೇಸ್ಟ್ ಆಯ್ತು ಸ್ನೇಹಿತರೆ. ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಪೂರಿ ಜೊತೆ ಆಗಲಿ ಸೂಪರ್ ಕಾಂಬಿನೇಷನ್ ಇರ್ತದೆ ಸ್ನೇಹಿತರೆ. ಇದು ಕೂಡ ಒಂದು ರೀತಿ ಚಿಕನ್ ರೆಸಿಪಿ ಆದಾಗೆ ಸೇಮ್ ಅನ್ಕೋಬೇಕು, ಅಷ್ಟೇ ಟೇಸ್ಟ್ ಕೊಡುತ್ತೆ. ಇವಾಗ ಚೆನ್ನಾಗಿ ಕರಿತೀನಿ ಸ್ನೇಹಿತರೆ. ಇವಾಗ ಈಗ ಹಸಿ ಸ್ಮೆಲ್ಲೇನು ಹೋಗೇ ಬಿಟ್ಟು ಹೋಗ್ಬಿಟ್ಟದ. ಒಂದು ಸ್ವಲ್ಪ ಸ್ವಲ್ಪ ಮೆತ್ತಗಾಗೋ ಆಗೋವರೆಗೂ ಕರಿಬೇಕು. ಅಷ್ಟೇನು ಮೆತ್ತಗಾಗ್ಬಾರ್ದು, ನಾರ್ಮಲ್. ಅಷ್ಟು ಮೆತ್ತಗಿರಬಾರ್ದು, ಅಷ್ಟು ಗಟ್ಟಿ ಇರಬಾರ್ದು. ನೋಡಿರಿ ಯಾವ ಥರ ಕಾಣಿಸ್ತಾ ಇದ್ದಾವೆ ನೋಡಿರಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇವೆ ನೋಡಿರಿ. ಸೌ ವಾಯ್ಸ್ ರೆಕಾರ್ಡ್ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ ಮತ್ತೆ ಟಿ ವಿ ಆನ್ ಮಾಡಿದ್ದಾರೆ ಸ್ನೇಹಿತರೆ, ಅದ್ರ ಸಲುವಾಗಿ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ. ಮತ್ತು ವಾಯ್ಸ್ ರೆಕಾರ್ಡ್ ಇದೇ ಕಾರಣಕ್ಕೆ ಮಾಡ್ತೀನಿ ಸ್ನೇಹಿತರೆ. ಇರೋದು ರೂಮು ಒಂದೇ, ಅದರಲ್ಲಿ ಟಿ ವಿ ಇರುತ್ತೆ ಅಲ್ವ, ಮಕ್ಕಳಿಗೆ ಏನು ಅನ್ನೋಕ್ಕಾಗಲ್ಲ ಟಿ ವಿ ಆನ್ ಮಾಡಿದ್ರೆ. ಅದ್ರ ಸಲುವಾಗಿ ಟಿ ವಿ ಆನ್ ಮಾಡಿದ್ರೆ ಈ ಥರ ವಾಯ್ಸ್ ರೆಕಾರ್ಡ್ ಕೊಡೋದು ಬರುತ್ತೆ ನೋಡಿರಿ. ಈ ಟೈಪ್ ಮೆತ್ತಗಾಗಬೇಕು, ತೆಗೆದಿಡ್ತಾ ಇದ್ದೀನಿ ನೋಡಿರಿ. ಇವಾಗ ಸ್ವಲ್ಪ ನೀರಲ್ಲಿ ತೊಳೆದ್ಬಿಟ್ಟು ಕರೆದಿದ್ದೀವಲ್ಲ ಸ್ನೇಹಿತರೆ, ಇದರಲ್ಲಿ ಹುರ್ಕೋಬಾರ್ದು. ಅವು ಕಡಲೆ ಬೀಜ ಮತ್ತು ಏನೇನು ಐಟಮು ಹುರಿ ಹುರಿಯೋದಿರುತ್ತಲ್ವ, ಅದು ಇದು ಇಳಿಸ್ಬಿಡ್ತೀನಿ. ಇವಾಗ ಒಂದು ಹಂಚಲ್ಲಿ ಹುರಿಬೇಕು. ಇವಾಗ ನೋಡಿ ಸ್ನೇಹಿತರೆ, ಹಂಚಲ್ಲಿ ಹುರಿಬೇಕಂದಿದ್ನಲ್ಲ ನಾ ಆವಾಗ. ಇವಾಗ ನೋಡಿರಿ ಏನೇನು ಹುರಿದು ಬಿಟ್ಟಿದ್ದೆ. ಕಡಲೆ ಕಾಯಿ ಬೀಜ ಮತ್ತು ಒಂದು ಸ್ವಲ್ಪ ಎಳ್ಳು ಮತ್ತು ಬೆಳ್ಳುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಹುಣಸೆ ಹುಳಿ ಮತ್ತು ಒಂದು ಸ್ವಲ್ಪ ಅಲ್ಲ, ಜೀರಿಗೆ, ಇಷ್ಟು ಹುರಿದು ಮಸಾಲ ಮಾಡ್ಕೋತ ಮಾಡಿಕೊಡ್ತಾ ಇದ್ದೀನಿ ನೋಡಿರಿ ಯಾವ ಥರ ಕಾಣಿಸ್ತಾ. ಇವಾಗ ಈ ಮಿಕ್ಸಿ ಬೌಲಲ್ಲಿ ಸೇರಿಸ್ಬಿಟ್ಟು ಚೆನ್ನಾಗಿ ಪೇಸ್ಟು ಯಾವ ರೀತಿ ಇರುತ್ತೆ ಅದೇ ಥರ ಮಾಡ್ಬೇಕು ಸ್ನೇಹಿತರೆ. ಇದು ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಮಿಕ್ಸಿ ಜಾರು ಒಂದು ಸ್ವಲ್ಪ ಟೈಟ್ ಕೂತ್ಕೊಂಡ್ಬಿಟ್ಟಿದೆ, ನೋಡೋಣ ಬರುತ್ತೆ ಅಂತ ನೋ ಅನ್ಕೋತೀನಿ. ಎಳ್ಳು ಮತ್ತು ಕಾಯಿ ಬೀಜ ಒಂದು ಸ್ವಲ್ಪ ಜಾಸ್ತಿ ಇರ್ಬೇಕು ಸ್ನೇಹಿತರೆ. ಜೀರಿಗೆ ಮರೀದೆ ಹುರ್ಕೊಳ್ಳಿ. ಇವಾಗ ಮಿಕ್ಸಿಯಲ್ಲಿ ಸೇರಿಸ್ಕೊಂಡು ನೋಡಿರಿ, ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಣ ಇವಾಗ.
ಇವಾಗ ನೋಡಿರಿ, ಅದೇ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಜೀರಿಗೆ ಹೂ ಕರಿದು ಕರ್ದ್ಕೊಂಡಿದ್ದೀನಲ್ಲ, ಅದಕ್ಕೆ ಬ್ಲ್ಯಾಕ್ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದೇನಿಲ್ಲ, ಕರ್ದಿದ್ದೀನಲ್ಲ ಅದು ಹೀರೆಕಾಯಿ ಏನು ಬೀಂಜ್ ಇರ್ತಾವಲ್ಲ ಸ್ನೇಹಿತರೆ, ಜಾಸ್ತಿ ಫುಲ್ಲು ಉರಿ ಇಟ್ಬಿಟ್ರೆ ಅದು ಬ್ಲ್ಯಾಕ್ ಆಗಿಬಿಟ್ಟಿದೆ. ಇವಾಗ ನೋಡಿರಿ ಜೀರಿಗೆ ಆಯಿತು. ಇವಾಗ ಸಾಸಿವೆ ಸೇರಿಸ್ಕೊಂಡೆ. ಚೆನ್ನಾಗಾಗುತ್ತೆ ಸ್ನೇಹಿತರೆ, ನೀವು ಒಂದು ಸಲ ಮಾಡಿ ನೋಡಿ. ನನಗೆ ಅದು ಟ್ರೈಫೋಡ್ ಇದ್ದರೆ ಒಂದೇ ಜಾಗ ಮೇಲೆ ಇಟ್ಟು ತೋರ್ಸ್ಲಿಕ್ಕಾಗುತ್ತೆ, ಅದು ತರೋವರೆಗೂ ಸ್ವಲ್ಪ ಪ್ರಾಬ್ಲಮ್ಮು. ನೋಡಿರಿ, ಬಗರಲ್ಲಿ ಈರುಳ್ಳಿ, ಕರಿಬೇವು, ಒಂದು ಸಣ್ಣ ಚಿಕ್ಕ ಗಾತ್ರದ ನಿಂಬೆಹಣ್ಣಿನ ಗಾತ್ರದ್ದು ಇರ್ತದಲ್ಲ ಅದೇ ಥರ ಟೊಮೊಟೊ ಸೇರಿಸ್ಕೋಬೇಕು. ಟೊಮೊಟೊ ಏನು ಹತ್ತಲ್ಲ ಸ್ನೇಹಿತರೆ, ಹುಣಸೆ ಹುಳಿನೇ ಬರೋಬ್ಬರಿ ಇರ್ತದೆ. ಆದ್ರೆ ನಾನು ನನಗೆ ಇಷ್ಟ ಟೊಮೊಟೊ ಒಂದಾದರೂ ಹಾಕಬೇಕಂತ. ಅದ್ರ ಸಲುವಾಗಿ ನೋಡಿರಿ ಇವಾಗ ಈರುಳ್ಳಿ ಸೇರಿಸ್ಕೊಂಡೆ. ಅಷ್ಟು ಮೆರೂನ್ ಆಗೋವರೆಗೂ ಇಡಬಾರ್ದು ಸ್ನೇಹಿತರೆ, ಅಷ್ಟೇ ನಾರ್ಮಲ್ ಹಸಿ ಸ್ಮೆಲ್ ಹೋದರೆ ಸಾಕು. ನೋಡಿರಿ ಇಷ್ಟು ಕಲರ್ ಈ ಟೈಪ್ ಬರ್ಬೇಕು ಸ್ನೇಹಿತರೆ. ಇವಾಗ ನೋಡಿರಿ ಕರಿಬೇವು ಏನು ಕಟ್ ತೆಗೆದಿಟ್ಟಿದ್ನಲ್ಲ ಅದು ಇವಾಗ ಸೇರಿಸ್ಕೊಂಡೆ ನೋಡಿರಿ. ಸೂಪರ್ ಟೇಸ್ಟ್ ಆಯಿತು ಸ್ನೇಹಿತರೆ. ಎಣ್ಗಾಯಿ ಯಾವ ರೀತಿ ಆಗುತ್ತೆ ಅದೇ ಟೇಸ್ಟ್. ಅಂದರೆ ಇದು ಹೀರೆಕಾಯಿ ಅಲ್ವಾ, ಅದು ಒಂದು ಸ್ವಲ್ಪ ಕಲ ಸ್ಮೆಲ್ ಯಾವ ರೀತಿ ಬರುತ್ತೆ ಆ ಸ್ಮೆಲ್ ಇರಲ್ಲ ಇದರಲ್ಲಿ. ಅಂದರೆ ಒಂದು ಸ್ವಲ್ಪ ಚಿಕನ್ ಥರ ಹತ್ಬೋದು. ನೀವು ನಿಮ್ಮ ಫಾಲೋ ಮಾಡಿ ನೋಡಿ ಗೊತ್ತಾಗುತ್ತೆ. ಅದು ಒಂದು ಚಿಕ್ಕದು ಟೊಮೊಟೊ ತೊಗೊಂಡಿದ್ದೀನಲ್ಲ, ಅದರ ಅದೇ ಸೇರಿಸ್ಕೊಂಡು ನೋಡಿ ಇವಾಗ. ಇವಾಗ ನೋಡಿ ಸ್ನೇಹಿತರೆ, ಅದು ಚಿಕ್ಕದು ಮಿಕ್ಸಿ ಟೈಟ್ ಅಂದರೆ ಟೈಟ್ ಕೂತ್ಕೊಂಡು ಬಿಟ್ಟಿತ್ತು. ಅದ್ರ ಸಲುವಾಗಿ ದೊಡ್ಡದು ಅದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ, ಅದರಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಅದು ಏನಾಗಿದೆ ಏನೋ ಬರ್ತಾ ಬರ್ತಾ ಇದ್ದಿಲ್ಲ, ಅದ್ರ ಸಲುವಾಗಿ ನೋಡಿರಿ ಪೇಸ್ಟ್ ಯಾವ ರೀತಿ ಆಗಿದೆ ಅಂತ. ಇದು ಕಲರ್ ಇದೊಂದು ಇನ್ನೊಂದು ಹೇಳ್ಬೇಕು ಸ್ನೇಹಿತರೆ, ಇದು ಕಲರ್ ಯಾಕೆ ಈ ಥರ ಕಾಣಿಸ್ತಾ ಅಂದರೆ ಇದರಲ್ಲೇ ಇದೇ ಮಿಕ್ಸಿಯಲ್ಲೇ ನಾನು ಅರ್ಶಿಣ ಸೇರಿಸ್ಕೊಂಡಿದ್ದೀನಿ. ಅದೊಂದು ಹೇಳೋದು ಮರ್ತೆ, ಸಾರಿ ಸಾರಿ ಸ್ನೇಹಿತರೆ. ಅರ್ಶಿಣ ಕೂಡ ಅದರಲ್ಲೇ ಸೇರಿಸ್ಕೊಂಡಿದ್ದೆ. ಅರ್ಶಿಣ ಕೂಡ ಅದರಲ್ಲೇ ಸೇರಿಸ್ಕೊಂಡ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ ನೋಡಿರಿ. ಇವಾಗ ನೋಡಿರಿ ಯಾವ ಥರ ಕಾಣಿಸ್ತಾ ಇವೆ ನೋಡಿರಿ ಸ್ನೇಹಿತರೆ. ಒಂದೊಂದು ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಬಿಟ್ಟು ನಾವೇನು ಕರ್ಕೊಂಡು ಇಕ್ಕ ಇಕ್ಕೊಂಡಿದ್ದೀವಲ್ಲ ಆ ಹೀರೆಕಾಯನ್ನು ಇದರಲ್ಲಿ ಆ್ಯಡ್ ಮಾಡ್ಬೇಕು ಸ್ನೇಹಿತರೆ. ಇವಾಗ ನೋಡಿರಿ ನಾವು ನಾನು ಮಾಡ್ತೀನಿ ನೋಡಿರಿ ನೋಡಿರಿ ಚೆನ್ನಾಗಿ ಕೈ ಆಡಿಸ್ಬೇಕು ಸ್ನೇಹಿತರೆ. ಇವಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಒಂದು ಹದಕ್ಕೆ ಬಂತ ಬಂದಾದಮೇಲೆ ಇವಾಗ ಅದು ಪೇಸ್ಟು ಇವಾಗ ಸೇರಿಸ್ಕೋಬೇಕು. ಇವಾಗ ನೋಡಿರಿ ಪೇಸ್ಟು ಇವಾಗ ಸೇರಿಸ್ಕೊತೀನಿ. ಫೋನ್ ಕೆಳಗಡೆ ಇಟ್ಟು ಇಡ್ತೀನಿ. ಫೋನ್ ಕೆಳಗಡೆ ಇಟ್ಬಿಟ್ಟು ಸೇರಿಸ್ಕೊಂಡಾದ್ಮೇಲೆ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ನೋಡಿರಿ ಅಷ್ಟು ನೋಡಿರಿ ಇಷ್ಟು ಇಷ್ಟು ಅದು ಬುಡ ಅಂಟ್ಕೊಂಡಿಂದು ಇಟ್ಟಿದ್ದೀನಿ. ಯಾಕೆ ಹೀಗೆ ಅಂತಂದರೆ ಫೋನ್ ಅದು ಮಸಾಲೆ ಅಂಟ್ಕೊಂಡು ಅಂಟ್ಕೊಂಡು ಕೂಡ್ತದಲ್ಲ, ಅದ್ರ ಸಲುವಾಗಿ ಒಂದು ಕೈಯಲ್ಲಿ ಆಗಲ್ಲ ಅಂತಂದು ಫೋನ್ ಕೆಳಗಡೆ ಬಿಟ್ಬಿಟ್ಟು ಪೇಸ್ಟ್ ಹಾಕ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇನ್ನು ಡ್ರೈ ಫ್ರೂಟ್ ತೊಗೊಂಡಿಲ್ಲ, ತೊಗೋಬೇಕು. ತೊಗೋಣ ಅಂದರೆ ಆಗ್ತಾಯಿಲ್ಲ. ಇವಾಗ ನೋಡಿರಿ ಚೆನ್ನಾಗಿ ಕೈ ಆಡ್ಸೋಕೆ ಸ್ನೇಹಿತರೆ, ಭಾಳ ಸ್ಮೆಲ್ ಅಂತೂ ಸೂಪರ್ ಬರ್ತಾಯಿತ್ತು ಬರ್ತಾಯಿದೆ ಸ್ನೇಹಿತರೆ. ನೋಡಿರಿ ಇವಾಗ ಸಾಲ್ಟು ಸೇರಿಸ್ಕೊಂಡೆ. ಇದೇ ಜಾಸ್ತಿ ನೀರು ಕೂಡ ಹಾಕದೇ ಮಾಡ್ಕೋಬೋದು ಸ್ನೇಹಿತರೆ ಫ್ರೈ. ಒಂದು ಸ್ವಲ್ಪ ಸ್ವಲ್ಪ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚರೆ ನೀರು ಹಾಕ್ದೇ ಈ ಥರ ಫ್ರೈ ಮಾಡಿಕೊಂಡ್ರೆ ಅದು ಕೂಡ ಭಾಳ ಸೂಪರ್ ಇರ್ತದೆ. ನಾನು ಒಂದು ಸ್ವಲ್ಪ ನೀರು ಹಾಕಲೇಬೇಕು, ಏನಕ್ಕಂದರೆ ಸರಿ ಹೋಗಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಇವಾಗ ಒಂದು ಸ್ವಲ್ಪ ತೆಳಗ ಮೇಲೆ ಮಾಡಿಬಿಟ್ಟು ನೀರು ಆ್ಯಡ್ ಮಾಡ್ಕೋತೀನಿ. ಕಾಣಿಸ್ತಿರ್ಬೋದು ನೋಡ್ರಿ ನೀವು ಯಾವ ಥರ ಕಾಣಿಸ್ತಾ ಇದೆ ಅಂತ. ಇವಾಗ ನೋಡಿ ಸ್ನೇಹಿತರೆ, ಫೋನ್ ಕೆಳಗಡೆ ಇಡಬೇಕು ಮತ್ತೆ ನಾನು. ಏನಕ್ಕಂದರೆ ಒಂದು ಸ್ವಲ್ಪ ಸಬ್ಜಿ ಮಸಾಲ ಅಂದರೆ ತರಕಾರಿ ಮಸಾಲೆ ಇರುತ್ತೆ ಅಲ್ವಾ, ಅದು ನಿಮಗೆ ತೋರಿಸ್ಬೇಕು, ಕೈಯಲ್ಲಿ ಹಾಕ್ಕೊಂಡ್ಬಿಟ್ಟು ತೋರಿಸ್ಬೇಕಲ್ಲ ಅಂತಂದು ಫೋನ್ ಕೆಳಗಿಟ್ಟು ತೊಗೊಂಡು ಮತ್ತೆ ನಿಮಗೆ ತೋರಿಸ್ದೆ ನೋಡಿ. ಒಂದು ಸ್ವಲ್ಪ ಹಾಂ ಜಾಸ್ತಿ ಕೂಡ ಏನು ಹಾಕ್ಕೋಬಾರ್ದು. ನೋಡಿರಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ ನೋಡಿರಿ ಸ್ನೇಹಿತರೆ. ಇದು ಒಂದು ರೀತಿ ಸ್ಮೆಲ್ అలాಗೆ ಬರುತ್ತೆ, ಅಂದರೆ ವೆರೈಟಿ ಸ್ಮೆಲ್ ಬರುತ್ತೆ ಇದು. ಒಂದು ಸ್ವಲ್ಪ ಸ್ವ ಫಾಲೋ ಮಾಡಿ ನೋಡಿ. ನೋಡಿರಿ ನೀರು ಸೇರಿಸ್ಕೋಬೇಕಂದೇನಲ್ಲ, ಇವಾಗ ಎಲ್ಲ ತೆಳಗ ಮೇಲಗೆ ಮಾಡಿಬಿಟ್ಟು ನೀರು ಸೇರಿಸ್ಕೊಂಡೆ ನೋಡಿರಿ. ಬೇಕಾದರೆ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು. ಚೆನ್ನಾಗಿ ಇನ್ನೂ ಒಂದು ಹತ್ತು ನಿಮಿಷ ಕುದಿಬೇಕಲ್ವ, ಅದರಲ್ಲಿ ಮಿಕ್ಸ್ ಆಗುತ್ತೆ, ಟೇಸ್ಟ್ ಇವಾಗೆ ಕೊಡುತ್ತೆ. ಮತ್ತು ಕುದ್ದಾದಮೇಲೆ ನೀರು ಸೇರಿಸ್ಕೊಂಡ್ರೆ ಅದು ಟೇಸ್ಟ್ ಎಲ್ಲ ಹೋಗ್ಬಿಡ್ತದೆ ಸ್ನೇಹಿತರೆ. ಇವಾಗೆ ನೀರು ಸೇರಿಸ್ಕೋಬೇಕಂದ್ರೆ ಇವಾಗೆ ಸೇರಿಸ್ಕೋಬೇಕು ನೋಡಿರಿ. ಮುಚ್ಚಳ ಕೂಡ ಮುಚ್ಚಿಬಿಟ್ಟೆ. ಒಂದು ಐದು ಇಲ್ಲ ಹತ್ತು, ಒಂದು ಫಾಸ್ಟ್ ಉರಿ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷ, ಒಂದು ಸ್ಲೋ ಇಟ್ಕೊಂಡ್ರೆ ಒಂದು ಹತ್ತು, ಸಾರಿ ಹಾಂ ಫಾಸ್ಟ್ ಇಟ್ಕೊಂಡ್ರೆ ಒಂದು ಐದು ನಿಮಿಷ, ಅರೇ ಹಾಂ ಐದು ನಿಮಿಷ, ಸ್ಲೋ ಇಟ್ಕೊಂಡ್ರೆ ಹತ್ತು ನಿಮಿಷ. ನೋಡಿರಿ ಯಾವ ಥರ ಕಾಣಿಸ್ತಾ ಇದೆ ನೋಡಿರಿ ಸ್ನೇಹಿತರೆ, ಸೂಪರ್ ಕಾಣಿಸ್ತಾ ಇದೆ. ಅನ್ನ ಜೊತೆ ಚಪಾತಿ ಜೊತೆ ವಾವ್ ಸೂಪರ್ ಇರ್ತದೆ ನೋಡಿರಿ. ಎಣ್ಣೆ ಕೂಡ ಸ್ವಲ್ಪ ಸ್ವಲ್ಪ ಕಾಣಿಸ್ತಿರ್ಬೋದು ನಿಮಗೆ. ಸೂಪರ್ ಬಂದಿದೆ ಸ್ನೇಹಿತರೆ. ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಕೂಡ ಅಲ್ಲಿ ಕಮೆಂಟ್ ಕೂಡ ಹಾಕಿ, ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ಹಾಕಿ. ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿ. ಬಾಯ್ ಸ್ನೇಹಿತರೆ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಲೈಕ್, ಸಪೋರ್ಟ್, ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರಿಬೇಡ್ರಿ. ಬಾಯ್ ಸ್ನೇಹಿತರೆ.